ಹಾಗೂ ಅವನು ಬಿಸ್ನೆಸ್ ನಲ್ಲಿ ಪಾರ್ಟ್ನರ್ ಅಂದ ಮೇಲೆ ನೀನು ನನಗೆ ಪಾರ್ಟ್ನರ್ ಅಲ್ಲವೇ ಮಿಸ್ ಮಾಯಾ ಡಾರ್ಲಿಂಗ್?
You rascal! ಇಲ್ಲಿಯವರೆಗೂ ಇಲ್ಲಿಯವರೆಗೂ ಜಾಗೀದಾರನ ಸ್ನೇಹಿತ ಅಂತ ನಾನು ಮಾತನಾಡ್ತಾ ಇದ್ದೆ. ಅದನ್ನು ಬಿಟ್ಟು ಅದು ಇದು ಅಂತ ಮಾತನಾಡ್ತಾ ಇದೆಯಲ್ಲ, ಜಾಗೀರ್ದಾರನ ಸತಿಯಾಗುವಳು ನಾನು. ಗಂಡನೇ ದೇವರೆಂದು ಭಕ್ತಿಯಿಂದ ಪೂಜಿಸುತ್ತಿರುವ ಸತಿ ಸಾವಿತ್ರಿ ನಾನು. ಅಂಥದ್ರಲ್ಲಿ ನನಗೆ ಡಾರ್ಲಿಂಗ್ ಅಂತೇನೋ? ಥು, ದುರಾತ್ಮ!
ಶಭಾಷ್ ಸತಿ ಸಾವಿತ್ರಿ! ಪತಿವ್ರತೆಯರು ನಿನ್ನನ್ನು ನೋಡಿ ಕಲಿಯಬೇಕು ಗುರತಿಯ ಪಾಠವನ್ನು. ಲೇ ಮಾಯಾ, ನೀನು ಸ್ತ್ರೀ ಕುಲಕ್ಕೆ ಕಳಂಕ ಹಚ್ಚಿದ ಹೆಣ್ಣು. ಹೆಣ್ಣಿನ ಮನಸ್ಸು ಹೂವಿನ ತರ, ಆದ್ರೆ ನಿನ್ನ ಮನಸ್ಸು ವಿಷ ತುಂಬಿದ ಹಾವಿನ ತರ. ಮಾಯಾ, ಆ ಅಶೋಕ್ ಕುಮಾರ್ನಿಂದ ನಿನಗೂ ಹಾಗೂ ಆ ಶನೇಶ್ವರನಿಗೂ ಜೈಲು ಫಿಕ್ಸ್. ಯಾಕೆಂದ್ರೆ ಅದಕ್ಕೆ ಬೇಕಾಗುವ ಎವಿಡೆನ್ಸ್ ನನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ಇದನ್ನು ಅಶೋಕ್ ಕುಮಾರನಿಗೆ ಕೊಡ್ಲಾ ಅಥವಾ ನೀನು ನನ್ನ ಒಳಗ್ತೀಯ?
ಆಯ್ತು, ಖಂಡಿತವಾಗಿಯೂ ನೀವು ಹೇಳಿದಾಗೆ ಕೇಳ್ತೀನಿ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ವಿಷಯ ಶನೇಶ್ವರನಿಗೆ ತಿಳಿಸುವುದು ಬೇಡ.
Don't worry ಚಿನ್ನ, ಆ ವಿಷಯ ಯಾರಿಗೂ ಗೊತ್ತಾಗುವುದಿಲ್ಲ.
ಹಾಗಾದ್ರೆ ಇದೇ ಸಂತೋಷದ ಸಮಯದಲ್ಲಿ ಕೂಡಿ ಬರ್ಲಿ ಒಂದು ಇಂಪಾದ ಗೀತೆ.
ಸಂಭ್ರಮ ಅನುರಾಗ ಬಂಧನ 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 ಬಂಧನ. ಒಲವು ಬಾಳಿನ ಸರಿಗಮ, ನನ್ನಯ ಬಾಳಿನ ಸಂಗಮ. ಒಲವು ಬಾಳಿನ ಸರಿಗಮ, ನನ್ನಯ ಬಾಳಿನ ಸಂಗಮ. ನೀ ತಂದೆ ಸಂಭ್ರಮ, ಅನುರಾಗ ಬಂಧನ. ನೀ ತಂದೆ ಸಂಭ್ರಮ, ಅನುರಾಗ ಬಂಧನ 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 ಬಂಧನ.
ಲಾ ಲಾ ಲಾ.